ಹೇಳಪ್ಪ ಇಡಿಯವರು ರೈಟ್ ಮಾಡಿ ಅವ್ರಿಗೇನು ಮಾಡ್ತಾರೆ ಮಾಡ್ಲಿ ಸಿ ಕಾನೂನಿನ ಪ್ರಕಾರ ಮಾಡೋದ ಕಾನೂನು ಪ್ರಕಾರವಾಗಿ ಮಾಡಲಿ ಅನ್ನೋದು ಅಷ್ಟೇ ನಮ್ಮದು ಯಾವುದೇ ಕಾನೂನ ಉಲ್ಲಂಘನೆ ಆಗಿದ್ರೆ ಅದಕ್ಕೆ ಸಪೋರ್ಟ್ ಮಾಡೋಲ್ಲ ಯಾವುದೇ ಕಾನೂನಿನ ಅನುಷ್ಠಾನದಲ್ಲಿ ಅಡ್ಡಿ ಬರಲ್ಲ ಹ್ಮ ಅಡ್ಡಿ ಪಡಿಸಲ್ಲ ಕೇಳ್ತಾರೆ ನೋಡಪ್ಪ ಹೈಕಮಾಂಡ್ ಅವರು ನಮ್ಗೆ ಹೇಳಿದ್ದಾರೆ ಕೆಲವು ಕಂಪ್ಲೇಂಟ್ ಬಂದಿದ್ದಾವೆ ದೂರುಗಳು ಯಾಕಂತಂದ್ರೆ ಸರ್ವೆ ಆಗಿರೋದು ಎರಡ್ ಸಾವಿರದ ಹದಿನೈದರಲ್ಲಿ

ರಿಪೋರ್ಟ್ ಇಸ್ ಅಕ್ಸೆಪ್ಟೆಡ್ ಬಟ್ ಇನ್ಮರೇಷನ್ ಮಾತ್ರ ಮಾಡೋದು ಯಾರು ಕೈ ಬಿಟ್ಟು ಹೋಗಿದ್ರೆ ಅವರು ರಾಜಕೀಯ ಮಾಡೇ ಮಾಡ್ತಾರೆ ಬಿ ಜೆ ಬಿಜೆಪಿಯವರಿಗೆ ಸುಳ್ಳು ಜನಗಳ ಮುಂದೆ ದಾರಿತ ಪುಸ್ತಕ ಕೆಲಸ ಮಾಡೋದು ಸುಳ್ಳು ಇಟ್ಟು ಆಮೇಲೆ ರಾಜೀನಾಮೆ ಕೇಳೋದು ಹ ಈಗ ಕುಂಭಮೇಳದಲ್ಲಿ ಎಷ್ಟು ನಲವತ್ತೈವತ್ತು ಜನ ಸತ್ತರ ಆಗ ರಾಜೀನಾಮೆ ಕೇಳಿದ್ರ ಇವರು ಕೇಳದ್ರೇನ್ರಿ ಒಂದು ಸೇತುವೆ ಇನಾಗ್ರೇಷನ್ ದಿನನೇ ಬಿದ್ದೋಯ್ತು ಅಲ್ಲಿ ಸುಮಾರು ನೂರ ನಲವತ್ತು ಜನ ಸತ್ರು ಆಗ ಪ್ರೈಮ್ ಮಿನಿಸ್ಟರ್ ರಾಜೀನಾಮೆ ಕೇಳಿದ್ರಪ್ಪ ಗೋಧ್ರಾ ಇನ್ಸಿಡೆಂಟ್ ನಲ್ಲಿ ಎಷ್ಟು ಜನ ಸತ್ತರು ಚೀಫ್ ಮಿನಿಸ್ಟರ್ ಆಗಿದವ್ರು ಯಾರು ಗುಜರಾತ್ ನಲ್ಲಿ ಹ ಏನಯ್ಯ ಸಿಜನ್ನಲ್ಲಿ ಆಕ್ಸಿಜನ್ ಸಪ್ಲೈ ಮಾಡಕ್ಕಾಗಲಿ ಕಳೆದ ವರ್ಷದಲ್ಲಿ ಕೋವಿಡ್ ಟೈಮ್ನಲ್ಲಿ ಎಷ್ಟು ಜನ ಸತ್ರು ಬಸವರಾಜ್ ಬೊಮ್ಮಾಯಿ ರಾಜೀನಾಮೆ ಕೊಟ್ರ ಬಿಜೆಪಿ ಬಿಜೆಪಿಯವರು ರಾಜಕೀಯಕ್ಕೋಸ್ಕರ ರಾಜಕೀಯವಾಗಿ ಮಾಡ್ತಾ ಇದಾರೆ ರಾಜೀನಾಮೆ ಕೊಡಿ ಅಂತ ಹೇಳ್ತಾ ಸಿ ಅದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ ಕುರಸ್ ಆ ಬೆಂಗಳೂರು ಉತ್ತರ ಅಂತ ಹೇಳಿ ಬಕಾಯ ಹೋಲ್ ಮಾಡ್ತಾರೆ ಯಾರು ಹೇಳಿದ್ರು ನಿಮಗೆ ಪರಮೇಶ್ವರ ಅವರು ಆ ಪರಮೇಶ್ವರ ಅವರು ಸರ್ಕಾರಕ್ಕೆ ಪ್ರಸ್ತಾವ ಸಲ್ಲಿಸಿ ಕ್ಯಾಬಿನೆಟ್ ಮುಂದೆ ಬರ್ಲಿ ಬಿಡ್ರು ರೇಟರ್ ಬೆಂಗಳೂರು ಸೆಟ್ಮೆಂಟ್ ಅಲ್ಲಿ ರೇಟರ್ ಬೆಂಗಳೂರಿಗೆ ಅಡ್ರೆಸ್ ಸೆಟ್ಮೆಂಟ್ ಅಂತ ಹೇಳಿದಾರೆ ಕ್ಯಾಬಿನೆಟ್ ಕ್ಯಾಬಿನೆಟ್ ಇದು ಬರ್ಲಿ ಕ್ಯಾಬಿನೆಟ್ ಮುಂದೆ ಬಂದಾಗ ಚರ್ಚೆ ಮಾಡ್ತೀವಿ ಇದೆಲ್ಲಾ ಸೇರಿ ಅನೇಕ ಆಯೋಗಗಳು ಮಾಡಿದಿರಿ ಅದಿಕವರೆಗೂ ಕೋರ್ಟ್ ಆಗಣ್ಣಕ್ಕೆ ಸೇರದಂತೆ ಹೋಗೆ ನಾವೆಲ್ಲಾ ತಾರ್ಕಿಕ ಆರ್ಥಿಕ ಲಾಜಿಕಲ್ ಅಂತ ಯಾವಾಗ ಆಗುತ್ತೆ ครับ ಓಹ್ ಸೀ ನೋಡಪ್ಪ ಒಂದು ನಾವು ಈಗಾಗಲೇ ಇದಕ್ಕೆ ತನಿಖೆ ಮಾಡಲಿಕ್ಕೆ ಒಂದು ಒನ್ ಮ್ಯಾನ್ ಕಮಿಷನನ್ನು ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಿ ಅದು ಒಂದು ತಿಂಗಳಲ್ಲಿ ಮೂವತ್ತು ದಿನದಲ್ಲಿ ವರದಿ ಕೊಡಿ ಅಂತ ಹೇಳಿದ್ವಿ ಅದ್ರ ಬಗ್ಗೆ ನಾನು ಮಾತಾಡಲ್ಲ ಅಲ್ಲ ಇನ್ನೊಂದು ಕೇಳೋದು ಹಿಂದೆ ಜಸ್ಟಿಸ್ ಪುನಾದ್ ಮಾಡಿದ್ವಲ್ಲ ಸರ್ ಅದೆಲ್ಲ ಕೋವಿಡ್ ಟೈಮ್ ಅದಕ್ಕೆಲ್ಲ ಟೈಮ್ ಕೊಟ್ಟಿದ್ದೀವಿ ಟೈಮ್ ಕೊಟ್ಟು ಆ ಟೈಮ್ ಒಳಗಡೆ ಕೊಡಬೇಕು ಅಂತ ಹೈಕಮಾಂಡ್ ಏನ್ ಹೇಳ್ತಾರೆ ಇನ್ನೊಂದು ಸರ್ವೆ ಮಾಡಿ ಅಂತ ಹೇಳಿ

ನಾವು ಇನ್ನೂ ಅತಿಥಿ ಉಪನ್ಯಾಸಿಕರು ಹೆಚ್ಚು ಮಾಡ್ತಕ್ಕ ಮಾಡ್ತೀವಿ ಆಮೇಲೆ ಅವ್ರ ಸಂಬಳನೂ ಕೂಡ ಜಾಸ್ತಿ ಮಾಡಿದೀವಿ ಸೌಲಭ್ಯ ಸೌಲಭ್ಯ ಎಲ್ಲ ಒದಗಿಸ್ಕೊಟ್ಟ ಅದರಿಂದ ಎಜುಕೇಶನ್ ಗೆ ನಮ್ ಸರ್ಕಾರ ಪ್ರೈಮರಿ ಎಜುಕೇಶನ್ ಅಂಡ್ ಹೈಯರ್ ಎಜುಕೇಶನ್ಗೆ ಒತ್ತು ಕೊಟ್ಟು ಕೆಲಸ ಮಾಡ್ತಾ ಆಗಿದೆ ಅದ ಅವರಿಂದ ಆಗಿಲ್ಲ ಬಡತನ ಏನ್ ಮಾಡಿದ್ರು ಬಡತನ ಕಡಿಮೆ ಮಾಡ್ಲಿಕ್ಕೆ ನೀವೇ ತಮ್ಮ ನೀನು ಬಿಜೆಪಿ ಪರ ಪ್ರಶ್ನೆ ಕೇಳ್ತಾ ಇದೆಯಲ್ಲ ಅಲ್ಲ ಪತ್ರಿಕೆಲ್ಲ ಆಯ್ತು ಕೇಳಪ್ಪ ನೀನು ಈಗ ಇಷ್ಟು ಜನ ಇಲ್ಲ ನೀವ್ ಒಬ್ಬ ಕೇಳ ಆಯ್ತಾ ಬಡತನ ಕಡಿಮೆ ಆಗಿದೆ ಬಡತನ ಕಡಿಮೆ ಆಗಿರೋದು ನಮ್ಮ ಇದು ಮತ್ತೆ ಗರೀಬಿ ಅಠಾವೋ ಆ ಕಾರ್ಯಕ್ರಮದಿಂದ ಇವತ್ತಿನವರೆಗೂ ನಡ್ಕೊ ಬಂದಿದೆ ಬಡತನ ಮಿಟಿಗೇಟ್ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಪ್ರೋಗ್ರಾಮ್ಸ್ಗಳು ನಡ್ಕೊಂಡು ಬಂದಿದ್ದಾವೆ ಅದರಿಂದ ಕಡಿಮೆ ಆಗಿದೆ ನೋಡಪ್ಪ ಇದು ಐವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಕೊಡೋದು ಮೂವತ್ತು ಪರ್ಸೆಂಟ್ ಮಾತ್ರ ಕೇಂದ್ರ ಸರ್ಕಾರ ಕೊಡೋದು ಇಪ್ಪತ್ತು ಪರ್ಸೆಂಟ್ ಬೆನಿಫಿಷಿಯರಿ ಕೊಡೋದು ಅಲ್ವಾಂಟ್ ರಾಜ್ಯ ಸರ್ಕಾರ ಹೊಸ ನಾವು ಮೋರ್ ದನ್ ಫಿಫ್ಟಿ ಪರ್ಸೆಂಟ್ ಕೊಡ್ತೀವಿ ಪ್ರಧಾನ ಮಂತ್ರಿ ಎಂತದು ಜಲ ಜೀವನ್ ಮಿಷನ್ ಜಲ ಜೀವನ್ ಮಿಷನ್ ನಾವು ಆಮೇಲೆ ಆಸ್ಪತ್ರೆ ಎಂತ ಇದು ನ್ಯಾಷನಲ್ ಹೆಲ್ತ್ ನ್ಯಾಷನಲ್ ಹೆಲ್ತ್ ಮಿಷನ್ ಅಲ್ಲಿ ನಾವು ಎಷ್ಟು ಜಾಸ್ತಿ ನಾವೇ ಜಾಸ್ತಿ ಕೊಡ್ತೀವಿ ಪ್ರಧಾನ ಪ್ರಧಾನಮಂತ್ರಿ ಆರೋಗ್ಯ ಯೋಜನೆ ಅಭಿಯಾನ ಆಯುಷ್ಮಾನ್ ಈ ಸಿ ನೋಡಪ್ಪ ಅನೇಕ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ ಪ್ರಧಾನಮಂತ್ರಿಗಳು ಹೆಸರು ಇರ್ತದೆ ನಾವೇ ಜಾಸ್ತಿ ಕೊಡ್ತೀವಿ ಯಾಕೆ ಮಾಡ್ತೀವಿ ಅಂತಂದ್ರೆ ಈಗ ಕುಸುಮ ಕುಸುಮೀ ಕುಸುಮ ಬೀನಲ್ಲಿ ನಾವೇ ಜಾಸ್ತಿ ಕೊಟ್ಟರು ಕೂಡ ಕೇಂದ್ರ ಸರ್ಕಾರದಿಂದ ಮೂವತ್ತು ಪರ್ಸೆಂಟ್ ಬರ್ತದೆ ಅಂತ ನಾವು ಒಪ್ಕೊತೀವಿ ಅಷ್ಟೇ ಮೂವತ್ತು ಪರ್ಸೆಂಟ್ ಒಪ್ದೇ ಹೋದ್ರೆ ಮೂವತ್ ಪರ್ಸೆಂಟ್ ಬರಲ್ವಲ್ಲ ರೈತರಿಗೆ ಒಳ್ಳೇದಾಗಬೇಕು ಗ್ರಾಮೀಣ ಪ್ರದೇಶದಲ್ಲಿ ಅಬೃದ್ಯ ಆಗಬೇಕು ಅನ್ನ ಕಾರಣಕ್ಕೋಸ್ಕರ ಇದನ್ನೆಲ್ಲ ಹೋಗ್ತೀವಿ ಸರಿ ದಿನ ಯಾ ಆಗುತ್ತೆ ಸರ್ ದಿನವಡೆ ಯಾ ಆಗುತ್ತೆ ನಮ್ಮ ಜಿಲ್ಲೆಗೆ ಅದು ಎಕ್ಸಾಕ್ಟ್ ಆಗಿ ಹೇಳಕಾಗಲ್ಲ ಸುಮ್ಮನೆ ಎಷ್ಟು ವರ್ಷ ಇದೆ ನಮ್ಮ ಜಿಲ್ಲೆಗಳಲ್ಲಿ ನನಗೆ ಪ್ರಕಾರ ಇನ್ 2 ವರ್ಷದಲ್ಲಿ ಮುಗಿಯಬಹುದು ಕ್ಯಾಬಿನೆಟ್ ಇದೆ ಅವ ಫೈನಲಿ 2 ವರ್ಷದಲ್ಲಿ ನಾನು ಒಂದು ಮೀಟಿಂಗ್ ಕರೆದಿದ್ದೀನಿ ಈ ಇತ್ನೋಳೆ ಬಗ್ಗೆ ಈ ಭಾಗದ ಚಿಕ್ಕಬಳ್ಳಾಪುರ ಕೋಲಾರ ಆ ಗ್ರಾಮ ಮಂತ್ರಿಗಳು ಜಿಲ್ಲಾ ಮಂತ್ರಿಗಳು ಎಂಎಲ್ಎಗಳು ದಲೆ ಇದು ಅಂತೂ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಎಲ್ಲರೂ ಕರೆಬಿಡಿದೆ ರಾಜಕೀಯ ಆರ್ಥಿಕ ಪರಿಸ್ಥಿತಿ ಆ ರಾಜಕೀಯ ಆರ್ಥಿಕ ಪರಿಸ್ಥಿತಿ ಶಮಂಗಿ ಬೇರೆ ಅಚಾನೇನ್ ಖಾಲಿಯಾಗಿದೆ ಗ್ಯಾರಂಟಿಯಿಂದ ಅಚಾನೇನ್ ಖಾಲಿಯಾಗಿದೆ ಗ್ಯಾರಂಟಿಗಳಿಗೂ ಒದಗಿಸಿದ್ದೀವಿ ದುಡ್ಡನ್ನ ಅಭಿವೃದ್ಧಿ ಕೆಲಸಗಳಿಗೂ ಒದಗಿಸಿದ್ದೀವಿ ಈಗ ಹಾ ನೋಡಪ್ಪ ನಿನಗೆ ಸುಮ್ಮನೆ ಒಂದು ಉದಾಹರಣೆ ಹೇಳ್ತೀನಿ ಹೋದ ವರ್ಷ ಐವತ್ತೆರಡು ಸಾವಿರ ಕೋಟಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಇತ್ತು ಈ ವರ್ಷ ಎಂಬತ್ಮೂರು ಸಾವಿರ ಕೋಟಿ ಆಗಿದೆ ನಿನ್ಗೆ ಏನ್ ಅನ್ಸುತ್ತೆ ದಿವಾಳಿ ಆಗಿದ್ಯಾ ಮೂವತ್ತೊಂದು ಸಾವಿರ ಕೋಟಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಹೆಚ್ಚಾಗಿದೆ ಒಂದು ವರ್ಷದಲ್ಲಿ ಅಭಿವೃದ್ಧಿ ಕೆಲಸಗಳಿಗೂ ದುಡ್ಡು ಕೊಡ್ತಾ ಇದ್ದೀವಿ ಗ್ಯಾರಂಟಿ ಯೋಜನೆಗಳಿಗೂ ದುಡ್ಡು ಕೊಡ್ತೀವಿ ಗ್ಯಾರಂಟಿ ಯೋಜನೆಗಳಿಗೆ ಫಿಫ್ಟಿ ಫೈವ್ ಥೌಸಂಡ್ ಕ್ರೋರ್ಸ್ ಕೊಡ್ತಾ ಇದೀವಿ ಎಲ್ಲಿ ನಾವು ಎಲ್ಲ ಏನೇನು ಮ್ಯಾನಿಫೆಸ್ಟೋನಲ್ಲಿ ಹೇಳಿದೀವಿ ಐನೂರ ತೊಂಬತ್ ಮೂರು ಮ್ಯಾನಿಫೆಸ್ಟೋನಲ್ಲಿ ಭರವಸೆಗಳಲ್ಲಿ ಇನ್ನೂರ ನಲವತ್ತೆರಡು ಭರವಸೆಗಳನ್ನ ಈಡೇರಿಸಿದ್ವಿ ನೀವೇ ಹೇಳಿ ಎಷ್ಟು ಮಾರ್ಕ್ಸ್ ಕೊಡಬಹುದು ಎರಡು ವರ್ಷದಲ್ಲಿ ಅವರು ಆರ್ನೂರ ಭರವಸೆಗಳು ಹೇಳಿ ನಾಟ್ ಈವನ್ ಟೆನ್ ಪರ್ಸೆಂಟ್ ಕೂಡ ಇಂಪ್ಲಿಮೆಂಟ್ ಅವ್ರಿಗೆ ಎಷ್ಟು ಕೊಡಬೇಕು ನಮ್ಗೆ ಎಷ್ಟು ಕೊಡಬೇಕು